ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂ ಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ತರಕಾರಿ ತರಲು ಸಂತೆಗೆ ಹೋಗಿದ್ದ ಮಹಿಳೆಯ ಸರಗಳ್ಳತನ. ಚಿಂತಾಮಣಿ ನಗರದ ತರಕಾರಿ ತರಲು ಸಂತೆಗೆ ಹೋಗಿದ್ದ ಮಹಿಳೆಯ ಕತ್ತಿನಲ್ಲಿದ್ದ ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ರು ಬೆಲೆ ಬಾಳುವ ಚಿನ್ನದ ಸರಗಳ್ಳತನ ಮಾಡಿದ್ದು, ಮಹಿಳೆ ನೀಡಿದ ದೂರಿನ ಮೇಲೆ ಚಿಂತಾಮಣಿ ನಗರ ಠಾಣೆಯಲ್ಲಿ ಸೋಮವಾರ ಪ್ರಕರಣ ದಾಖಲಾಗಿದೆ. ನಗರದ ಬುಕ್ಕನಹಳ್ಳಿ ರಸ್ತೆ ಚೌಡೇಶ್ವರಿ ಓಣಿಯ ನಿವಾಸಿ ಮಂಜುಳಾ ಎಂಬುವರು ನಗರ ಠಾಣೆಗೆ ದೂರು ನೀಡಿ, ಶ್ರೀರಾಮನಗರದ ರಾಮಕುಂಟೆಯ ಸಂತೆಯಲ್ಲಿ ಸರ್ಕಾರಿ ತರಕಾರಿ ತರಲು ಮನೆಯಿಂದ ಭಾನುವಾರ ಸಂಜೆ ಹೋಗಿದ್ದು, ಸುಮಾರು ಏಳು ಗಂಟೆ ಸಮಯಲ್ಲಿ ಸಮಯದಲ್ಲಿ ಸಂತೆಯಲ್ಲಿ ತರಕಾರಿ ಖರೀದಿ ಮಾಡುತ್ತಿದ್ದಾಗ ನನ್ನ ಹಿಂದುಗಡೆಯಿಂದ ಬಂದ ಸರಗಳ್ಳ ನನ್ನ ಕತ್ತಿನಲ್ಲಿದ್ದ ನಲವತ್ತೆಂಟು ಗ್ರಾಮಿನ ಬಂಗಾರದ ಮಾಂಗಲ್ಯದ ಚಿನ್ನದ ಚೈನು ಮತ್ತು ಅದರಲ್ಲಿದ್ದ ಐದು ಗ್ರಾಮಿನ ಎರಡು ತಾಳಿ ಬೊಟ್ಟನ್ನು ದಿಢೀರನೆ ಕಿತ್ತುಕೊಂಡು ಅಲ್ಲಿಂದ ರಸ್ತೆ ಪಕ್ಕದಲ್ಲಿದ್ದ ಗಿಡಗಳ ಮಧ್ಯೆ ಕತ್ತಲಿನಲ್ಲಿ ಪರಾರಿಯಾದ ಎಂದು ವಿವರಿಸಿದ್ದಾರೆ. ಚೈನನ್ನು ಕಿತ್ತುಕೊಂಡು ಓಡಿ ಹೋದ ಆಸಾಮಿಯನ್ನು ನೋಡಿದಾಗ ಆತನು ನೀಲಿ ಬಣ್ಣದ ಟೀ ಶರ್ಟ್ ಸಹ ಧರಿಸಿರುತ್ತಾನೆ. ಸರಗಳ್ಳನನ್ನು ಪತ್ತೆ ಮಾಡಿ ಆತನ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಲು ಕೋರಿ ನೀಡಿದ ದೂರಿನ ಮೇಲೆ ನಗರ ಠಾಣೆಯ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡ ನಂತರ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ರಂಗಸ್ವಾಮಯ್ಯ ಸರಗಳ್ಳತನ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಹೆಸರು ಮಂಜುಳಾ. ನಮ್ಮ ಜೈ ಜೈ ಕಾಲೋನಿ, ನಕ್ಕುಂದಿಪೇಟೆ, ಬುಕ್ಕನಹಳ್ಳಿ ರಸ್ತೆಯಲ್ಲಿರೋದು. ಸ ನಾವು ನಡ್ಕೊಂಡು ಬರ್ತಾಯಿದ್ವು ಸಂತೆಗೆ, ತರಕಾರಿ ಮತ್ತು ಸೊಪ್ಪು ತೆಗೆದ್ಕೊಳ್ತಾ ಇದ್ವು. ಹಿಂದೆಯಿಂದ ಬಂದು ಚೈನ್ ಕಿತ್ಕೊಂಡು ಓಡ್ಬಿಟ್ನು ಗಿಡಗಳ ಹತ್ರ ಆ ಕಡೆ.
ಹ್ಞೂ
ಬೆನ್ನು ಕಾಣಿಸುತ್ತೆ ಸರ್, ಮುಂದೆ ನೋಡಲಿಲ್ಲ ನಾವು, ಹಿಂದೆ ಇದ್ವಲ್ಲ, ಕಿತ್ಕೊಂಡು ಹಿಂಗೆ ಓಡ್ಬಿಟ್ನು.
ಎಷ್ಟು ಗಂಟೆಯಲ್ಲಿ?
ಐದು ಆರು ಐವತ್ತೈದು.
ಹಾಂ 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 ಸ ಇದು ಏನನ ಹ್ಞೂ ಏನೋ ಫಾಲೋ ಮಾಡೋದು ಆ ರೀತಿಯಲ್ಲಿ ಏನಾನ?
ಹ್ಞೂ, ಆಗಿತ್ತು ಸ್ವಲ್ಪ. ಅವ್ರು ಯಾರೋ ಓಡಿದ್ರು ಪಾಪ, ಗಿಡಗಳಲ್ಲಿ ಆಗಲಿಲ್ಲ, ಬಂದರು ಇಬ್ಬರು.
ಹ್ಞೂ.
ಹ್ಞೂ, ಅಲ್ಲಿ ಪೋಯ್ರೆ ಪಾಪము.